ಪರಸ್ಪರ ಯುವಕ ಮಂಡಲದ 20ನೇ ವರ್ಷದ ಕಾರ್ಯಕ್ರಮ ಇಡೀ ಹಿಂದೂ ಸಮಾಜನ ಸೇರ್ಸದು ಒಂಜಿ ಕಾರ್ಯಕ್ರಮ ಆವೊಡು ಪನ್ಪುನಂಚಿನ ಉದ್ದೇಶದ ಇದು ಮಲ್ದ. 7, 7:30 ಗಂಟೆಗೆ ಚಂಡಿಕಾಯಾಗ ಪ್ರಾರಂಭ ಆಪುಂಡು. ಈ ಚಂಡಿಕಾಯಾಗದ ನೇರ ಪ್ರಸಾರ ಈ ಸುದ್ದಿ ಬಿಡುಗಡೆದ ಮುಖಾಂತರ ಬರೋನುಂಡು.
ಪರಸ್ಪರ ಯುವಕ ಮಂಡಲ ಈದು ನಾರಾವಿ ಇವರ ನೇತೃತ್ವದಲ್ಲಿ ನಾರಾವಿಯ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ಇನ್ನು ಡಿಸೆಂಬರ್ 22ರಿಂದ ಚಂಡಿಕಾ ಯಾಗ ನಡೆಯಲಿದೆ. ಇದಕ್ಕೋಸ್ಕರ ಇವತ್ತು ಡಿಸೆಂಬರ್ 8ರಂದು ಚಪ್ಪರ ಪೂಜೆ ಕೂಡ ನೆರವೇರಿತು. ಇದರ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆ ಇದ್ದಾರೆ ಇಲ್ಲಿರುವಂತಹ ವೈದ್ಯರಾಗಿರುವಂತಹ ಡಾಕ್ಟರ್ ಪ್ರಸಾದ್ ಇದ್ದಾರೆ. ಸರ್, ಮೊದಲಾಗಿ ಕೇಳ್ತಿರುವಂತದ್ದು ಈ ಸೂರ್ಯನಾರಾಯಣ ದೇವಸ್ಥಾನ, ಇದರ ಒಂದು ಕತೆ, ಕಾರ್ಣಿಕ, ಇದು ಎಷ್ಟು ವರ್ಷಗಳ ಹಿಂದಿನ ದೇವಸ್ಥಾನ, ಇದರ ಬಗ್ಗೆ ಸ್ವಲ್ಪ ಜನರಿಗೆ ಹೇಳಿದ್ರೆ ಉತ್ತಮ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಸೂರ್ಯನಾರಾಯಣ ನಮಃ. ಶ್ರೀ ದುರ್ಗಾ ಪರಮೇಶ್ವರಿ ನಮಃ. ನಮ್ಮ ನಾರಾವಿಯಲ್ಲಿ ಶ್ರೀ ಸೂರ್ಯನಾರಾಯಣ ದೇವಸ್ಥಾನ ಶತಮಾನಗಳಿಂದ, ತುಂಬ ಒಂದು 13ನೇ ಶತಮಾನದಿಂದಲೇ ಈ ದೇವಸ್ಥಾನದ ಐತಿಹ್ಯದ ಬಗ್ಗೆ ನಮಗೆ ಪುರಾಣದ ಕುರುಹುಗಳುಂಟು, ಪುರಾಣದ ದಾಖಲೆಗಳು ಉಂಟು. ಮುಖ್ಯವಾಗಿ ಇಲ್ಲಿ ಸೂರ್ಯನಾರಾಯಣ ದೇವರೇ ಅಧಿದೇವತೆಯಾಗಿ, ಮುಖ್ಯ ದೇವತೆಯಾಗಿ ಇಲ್ಲಿ ಪೂಜೆ ಆಗುತ್ತಿರುವಂಥದ್ದು. ಇಂಥ ಒಂದು ವಿಶೇಷತೆ ಉತ್ತರ ಪ್ರದೇಶದ, ನಮ್ಮ ಉತ್ತರ ಭಾರತದ ಕೋಣಾರ್ಕ ಬಿಟ್ಟರೆ ಮತ್ತೆ ಇಲ್ಲಿ ಅಂದ್ರೆ ಬೇರೆ ಪರಿವಾರ ದೇವತೆಗಳು ಇದ್ದು ಸೂರ್ಯನಾರಾಯಣ ದೇವಸ್ಥಾನ ಇರುವುದು ಉಂಟು. ಆದ್ರೆ ಮುಖ್ಯವಾಗಿ ಸೂರ್ಯನಾರಾಯಣ ದೇವರೇ ಮುಖ್ಯ ದೇವರಾಗಿ ಮತ್ತು ಇಲ್ಲಿ ಇದು ಆಗುವಂಥದ್ದು ಕೋಣಾರ್ಕ ಬಿಟ್ಟರೆ ಇಲ್ಲೇ ಅಂತ ಒಂದು ವಿಶೇಷತೆ. ಇಲ್ಲಿಯ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ನಮ್ಮ ಸೂರ್ಯನಾರಾಯಣ ದೇವರು ಮೊದಲಿಗೆ ಈ ರಮಾದೇವಿ ಅನ್ನೋ ಒಬ್ಬರು ಮಹಾ ಒಂದು ಅರಸರ ತಾಯಿ ಇದ್ರು. ಅವರು ಸೂರ್ಯನಾರಾಯಣ ದೇವರ ಪೂಜೆಯನ್ನು ಮಾಡದೆ ಉಪಹಾರ ಸೇವಿಸ್ತಿರಲಿಲ್ಲ. ಸೊ ಅಂತ ಸಮಯದಲ್ಲಿ ಆ ದಟ್ಟ ಮೋಡ ಕವಿದ ಸಮಯದಲ್ಲಿ ಸೂರ್ಯನಾರಾಯಣ ದೇವರ ಪೂಜೆಯನ್ನ ದರ್ಶನ ಆಗದೆ ಉಪಹಾರ ಸೇವಿಸುವುದಿಲ್ಲ ಅನ್ನೋ ಒಂದು ಇದು 2-3 ದಿನಗಳು ಕಳೆದಾಗ ನಾ ರವಿ, ನಾ ದೇವರೇ ರವಿ ಅಂತ ಹೇಳಿದ್ರೆ ಸೂರ್ಯ ಇಲ್ಲ ಅಂತಾಗ ನಾರಾವಿ ಅಂತ ಒಂದು ಹೆಸರು ಬಂತು ಅಂತ ಒಂದು ಪ್ರತೀತಿ. ಅವರ ನಂತರ ಅವರ ಕನಸಿನಲ್ಲಿ ಬಂದು ಈ ದೇವಸ್ಥಾನದಲ್ಲಿ ಇಲ್ಲಿ ಸೂರ್ಯನಾರಾಯಣ ದೇವರ ಒಂದು ಮೂರ್ತಿ ಉಂಟು, ಅದನ್ನು ಪ್ರತಿಷ್ಠಾಪನೆ ಮಾಡಿ ತನ್ಮೂಲಕ ಲೋಕ ಕಲ್ಯಾಣ ಆಗ್ತದೆ ಅನ್ನೋ ಒಂದು ಇದರ ನಂತರ ಇಲ್ಲಿ ಸೂರ್ಯನ ದೇವಸ್ಥಾನ ಆರಂಭವಾಯಿತು. ಆನಂತರ ಬೇರೆ ಬೇರೆ ರೀತಿಯ ಐತಿಹ್ಯಗಳುಂಟು. ಅದು ಮೊದಲಿಗೆ ಪಶ್ಚಿಮಾಭಿಮುಖವಿತ್ತು, ಆನಂತರ ಪೂರ್ವಾಭಿಮುಖವಾಗಿತ್ತು. ಅಲ್ಲಿ ಸೂರ್ಯನ ಕಿರಣ ಮತ್ತು ದೇವರ ಒಂದಕ್ಕೊಂದು ಘರ್ಷಣೆ ಆದಾಗ ಎದುರಿನ ಭಾಗದಲ್ಲಿ ಬೆಂಕಿ ಉದ್ಭವ ಆಗ್ತಿತ್ತು. ಆ ಒಂದು ಅಷ್ಟೊಂದು ತೀವ್ರತೆಯಿಂದಾಗಿ ಅದನ್ನೆಲ್ಲವನ್ನ ಸಮದೂಗಿಸಲಿಕ್ಕಾಗಿ ನಂತರ ತಂತ್ರಿ ವರ್ಗದವರು ಅದನ್ನು ಪಶ್ಚಿಮಾಭಿಮುಖವಾಗಿ ಮಾಡಿದ್ರು ಅಂತ ಇದೆಲ್ಲ ಐತಿಹ್ಯಗಳು ಉಂಟು. ಅಂತ ಒಂದು ವಿಶೇಷವಾದಂತಹ ಕಾರಣಿಕವಾದಂತಹ ಕ್ಷೇತ್ರ ಇದು. ಇಲ್ಲಿಯ ಕ್ಷೇತ್ರ ನಮ್ಮ ಊರಿನ ಸಂಬಂಧಪಟ್ಟದ್ದು ಪರಸ್ಪರ ಯುವಕ ಮಂಡಲದವರು ಈ ಸಲ ಅವರ 20ನೇ ವರ್ಷದ ವಾರ್ಷಿಕೋತ್ಸವವನ್ನು ಒಂದು ಸ್ಮರಣೀಯವಾಗಬೇಕು ಅನ್ನೋ ಒಂದು ಮಹದಾದ ಉದ್ದೇಶದಿಂದ, ಜೊತೆಗೆ ನಾವೆಲ್ಲ ಹಿಂದೂಗಳು ಒಂದು, ನಾವೆಲ್ಲರೂ ಇಲ್ಲಿ ಯಾವುದೇ ಒಂದು ಪಕ್ಷ ರಾಜಕೀಯವಾಗಲಿ ಜಾತಿ ರಾಜಕೀಯವಾಗಲಿ ಯಾವುದು ಬರದೆ ಎಲ್ಲರೂ ಒಂದು ಒಮ್ಮತದಿಂದ ಈಗಿನ ವರ್ತಮಾನ ಪರಿಸ್ಥಿತಿ ಇದು ಒಂದು ಈಗ ಆಗಲೇಬೇಕಾದಂಥದ್ದು ಕೂಡ. ಹಾಗೆ ಹಿಂದೂಗಳನ್ನೆಲ್ಲ ಒಂದು ಒಟ್ಟುಗ ಮಾಡಬೇಕು ಅನ್ನೋ ಒಂದು ಮಹದ ಉದ್ದೇಶದಿಂದ ಯಾವುದೇ ಒಂದು ಸ್ವಾರ್ಥ ಇಲ್ಲದೆ, ಯಾವುದೇ ಒಂದು ರಾಜಕೀಯ ಲೇಪ ಇಲ್ಲದೆ, ಯಾವುದೇ ಒಂದು ಜಾತಿ ವೈಷಮ್ಯ ಇಲ್ಲದೆ ಎಲ್ಲರನ್ನ ಒಂದು ಒಟ್ಟು ಸೇರಿಸಿ ಅನ್ನೋ ಒಂದು ಮಹದ ಒಂದು ಉದ್ದೇಶದಿಂದ ಪರಸ್ಪರ ಯುವಕ ಮಂಡಲದವರು ಇದನ್ನು ಹಮ್ಮಿಕೊಂಡಿದ್ದಾರೆ ಲೋಕ ಕಲ್ಯಾಣ ನಿಮಿತ್ತವಾಗಿ. ಎಲ್ಲರೂ ಇದರಲ್ಲಿ ಒಂದು ತಮ್ಮದೇ ಒಂದು ಪೂಜೆ ಅಂತ ಹೇಳಿ ಎಲ್ಲರೂ ಇದರಲ್ಲಿ ತೊಡಗಿಸಿಕೊಂಡ್ರೆ ಲೋಕ ಕಲ್ಯಾಣವು ನಮ್ಮ ದೇವಸ್ಥಾನದ ಜಾತ್ರೆ ಅಂತಲ್ಲ, ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಎಲ್ಲ ಮಾಗಣೆಯವರು ಕೂಡ ಇಲ್ಲಿ ಬಂದು ತಮ್ಮದೇ ಪೂಜೆ ಅಂತ ಒಂದು ಇದು ಮಾಡ್ಬೇಕು ಅಂತ ನಮ್ಮೆಲ್ಲರ ಒಂದು ಉದ್ದೇಶ, ಆಸೆ ಕೂಡ.
ಇದೀಗ ಹಿರಿಯರು ಈ ಸೂರ್ಯನಾರಾಯಣ ದೇವಸ್ಥಾನದ ಈ ಹಿಂದಿನ ಆಡಳಿತ ಮುಕ್ತೇಶ್ವರವಾಗಿರುವಂತಹ ವಸಂತ್ ಭಟ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್, ನೀವು ಈ ದೇವಸ್ಥಾನದಲ್ಲಿ ತುಂಬಾ ವರ್ಷಗಳಿಂದ ಸೇವೆ ಮಾಡ್ತಾ ಇರುವಂತವರು. ಈಗ ಇಲ್ಲಿ ಚಂಡಿಕಾ ಯಾಗ ಆಗ್ತಾ ಇದೆ, ಅದು ಕೂಡ ಮಹಾ ಚಂಡಿಕಾ ಯಾಗ. ಸೊ ಇದೆಲ್ಲ ಕಾರ್ಯಕ್ರಮ ನೋಡಿದಾಗ ನಿಮ್ಗೆ ಎಷ್ಟು ಖುಷಿ ಕೊಡ್ತಾ ಇದೆ?
ನಮಗೆ ಊರಿನವರಿಗೆ, ಅದರಲ್ಲೂ ನನ್ನಂಥ ಭಗವತ್ ಭಕ್ತನಿಗೆ ಬಹಳ ಸಂತೋಷದ ವಿಷಯ. ನಾನು ಬಹಳ ಖುಷಿ ಪಡ್ತೇನೆ. ಯಾಕೆ ಖುಷಿ ಪಡ್ತೇನೆ ಅಂತ ಹೇಳಿದ್ರೆ, ಇಡೀ ಹಿಂದೂ ಸಮಾಜವನ್ನು ಒಟ್ಟುಗೂಡಿಸಿ ನಮ್ಮ ಯುವಕರು ಇಂಥ ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ ಅಂತ ಹೇಳುವ ಒಂದು ಬಹಳ ಸಂತೋಷ ಉಂಟು ಒಂದನೇದಾಗಿ. ಮತ್ತೆ ಎರಡನೇದಾಗಿ, ಇಂಥದ್ದು ಕಾರ್ಯಕ್ರಮಗಳು ನಡೆದ್ರೆ ಮುಂದಿನ ಪೀಳಿಗೆಗೆ, ಮಕ್ಕಳಿಗೆ ನಾವು ಒಂದು ಒಳ್ಳೆ ದಾರಿಯನ್ನು ತೋರಿಸಿದಂತಾಗ್ತದೆ. ಇಂಥ ಕಾರ್ಯಕ್ರಮಗಳು ಯುವಕರು ನಮ್ಮ ಹಿಂದೂ ಸಮಾಜದವರು ಒಟ್ಟು ಸೇರಿಕೊಂಡು ಇಂಥ ಕಾರ್ಯಕ್ರಮಗಳು ನಡೀತಾ ಇರ್ಬೇಕಂತ ಹೇಳಿ ನಾನು ಆಶಿಸ್ತೇನೆ.
ಓಕೆ, ಸೊ ಇನ್ನು ಡಿಸೆಂಬರ್ 22ರಿಂದ ಶುರುವಾಗುತ್ತೆ. ಏನೆಲ್ಲ ಕಾರ್ಯಕ್ರಮ ಇರುತ್ತೆ ಸರ್ ಇಲ್ಲಿ?
ಆವತ್ತು ಇಲ್ಲಿ ಚಂಡಿಕಾ ಯಾಗ ಬೆಳಗ್ಗಿಂದ, ಮತ್ತೆ ಶಿವದೂತ ಗಳಿಗೆ ನಾಟಕ, ವಿವಿಧ ಮನೋರಂಜನೆ ಹಾಗೂ ಎಲ್ಲ ಊರಿನ ಮಕ್ಕಳಿಗೆ ಎಲ್ಲ ಪಾರ್ಟಿಸಿಪೇಟ್ ಮಾಡುವಂತದ್ದು ಮನೋರಂಜನಾ ಕಾರ್ಯಕ್ರಮಗಳು, ತುಂಬಾ ಕಾರ್ಯಕ್ರಮಗಳನ್ನು ಯುವಕರು ಇಟ್ಕೊಂಡಿದ್ದಾರೆ. ಇದು ಬಹಳ ಸಂತೋಷದ ವಿಷಯ.
ಇದೀಗ ಪರಸ್ಪರ ಯುವಕ ಮಂಡಲದ ಗೌರವಾಧ್ಯಕ್ಷರಾದಂತಹ ಜಗದೀಶ್ ಇದರ ಜೊತೆ ಮಾತಾಡೋಣ. ಸರ್, ನಿಮ್ಮ ನೇತೃತ್ವದಲ್ಲಿ ಅದೇ ಹೇಳಿದ್ರು, ನಿಮ್ಮ ಪರಸ್ಪರ ಯುವಕ ಮಂಡಳಿಗೆ 20 ವರ್ಷ ಪೂರೈಸ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ನೀವು ಇಂಥ ಒಂದು ಮಹತ್ ಕಾರ್ಯವನ್ನು ಮಾಡ್ತಾ ಇದ್ದೀರಾ. ಸೊ ಈ ಈ ತರ ಪೂಜೆ ಮಾಡೋದು ನಿಮ್ಮ ಯುವಕ ಮಂಡಲದ ಜೊತೆಗೆ ಎಲ್ಲರ ಜೊತೆ ಸೇರ್ತಾ ಇದ್ದೀರಾ, ಎಷ್ಟು ಖುಷಿ ಆಗ್ತಾ ಇದೆ?
ಸೂರ್ಯನಾರಾಯಣ ದೇವರ ಹಾಗೂ ಮಹಾತಾಯಿಯ ಆಶೀರ್ವಾದದಿಂದ ಒಂದು ಸಂಕಲ್ಪ ನೆರವೇರುವಂಥ ಸುಸಂದರ್ಭ ಬಂದಿದೆ. ಈಗ ನಮ್ಮ ಯುವಕರು 20 ವರ್ಷಗಳಿಂದ ಪ್ರತಿ ವರ್ಷ ಒಂದೊಂದು ವಿನೂತನವಾದ ಕಾರ್ಯಕ್ರಮಗಳನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಅದು ರಕ್ತದಾನ ಶಿಬಿರ ಇರ್ಬೋದು, ಅಸಹಾಯಕರಿಗೆ ಏನಾದರೂ ಸಹಾಯ ಮಾಡುವಂಥ ಒಂದು ಕಾರ್ಯಕ್ರಮ ಇರ್ಬೋದು, ಎಲ್ಲ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಹಾಗೆ ಈ ವರ್ಷ 20ನೇ ವರ್ಷ ಪೂರೈಸಿದಂಥ ಸಂದರ್ಭದಲ್ಲಿ ವಿನೂತನವಾದ ಏನಾದರೂ ಒಂದು ಸಮಾಜಕ್ಕೆ ಒಳ್ಳೆಯದಾಗುವಂಥ ಕೆಲಸವನ್ನು ಮಾಡಬೇಕು ಅನ್ನೋಂಥ ಉತ್ಕಟ ಇಚ್ಛೆಯಿಂದ ಈ ಒಂದು ಚಂಡಿಕಾ ಯಾಗಕ್ಕೆ ಒಂದು ಮುನ್ನುಡಿಯನ್ನು ಬರೆದಿದ್ದಾರೆ. ಈಗ ಈ ಚಂಡಿಕಾ ಯಾಗದ ಪೂರ್ವಭಾವಿಯಾಗಿ ಒಂದು ಸುಮಾರು 5 ತಿಂಗಳ ಹಿಂದಿನಿಂದಲೇ ನಮ್ಮ ಯುವಕರು ಇದರ ಬಗ್ಗೆ ಶ್ರಮ ವಹಿಸ್ತಾ ಇದ್ದಾರೆ. ಕಾರ್ಯಕ್ರಮಗಳು ನಡೀತಾ ಇದೆ, ಬೇರೆ ಬೇರೆ ಶ್ರಮದಾನಗಳು ಅದೆಲ್ಲ ಮಾಡಿ ಈಗ ಒಂದು 22ನೇ ತಾರೀಕು ಏನು ಮಹಾಚಂಡಿಕಾ ಆ ತಾಯಿಯ ಒಂದು ಸೇವೆ ಆಗಲಿಕ್ಕಿದೆ. ಅದಕ್ಕಾಗಿ ಸಮಾಜದ ಎಲ್ಲ ಬಾಂಧವರಲ್ಲಿ ನನ್ನ ವಿನಂತಿ ಏನಂತ ಹೇಳಿದ್ರೆ, ಧರ್ಮ ಕಾರ್ಯ ಮಾಡುವಾಗ ಪ್ರತಿಯೊಬ್ಬರು ಕೈ ಜೋಡಿಸೋಣ. ಹಿಂದೂ ಧರ್ಮದ ರಕ್ಷಣೆಗಾಗಿ ಒಂದು ಕಟಿಬದ್ಧರಾಗಿ ಈ ಸನಾತನ ಹಿಂದೂ ಧರ್ಮದ ಉಳಿವಿಗಾಗಿ ಇಂತಹ ಒಂದು ಧರ್ಮ ಕಾರ್ಯಗಳನ್ನು ಮಾಡ್ತಾ ಆ ದೇವರ ಅನುಗ್ರಹವನ್ನು ಪಡೆಯುತ್ತಾ ಹಿಂದೂ ಧರ್ಮವನ್ನು ಇನ್ನಷ್ಟು ಸದೃಢಗೊಳಿಸುವಂಥ ಒಂದು ಕೈಂಕರ್ಯವನ್ನು ಇಲ್ಲಿ ಮಾಡಲಿದ್ದಾರೆ. ಅದಕ್ಕಾಗಿ ಎಲ್ಲರ ಸಹಾಯ ಪ್ರೋತ್ಸಾಹವನ್ನು ನಾವು ಬಯಸ್ತೇವೆ. ಹಾಗೆಯೇ ಆ ಮಹಾತಾಯಿಯ ಅನುಗ್ರಹದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಅಂತ ಆ ಮಹಾತಾಯಿಯ ಚರಣಾರವಿಂದಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಗುರುಪ್ರಸಾದ್ ಸರ್, ನೀವು ಇದೀಗ ಈ ಚಂಡಿಕಾಯಾಗದ ಸಂಪೂರ್ಣ ಮುಂದಾಳತ್ವವನ್ನು ವಹಿಸಿದ್ದೀರಾ. ಇದೀಗ ಚಪ್ಪರ ಪೂಜೆ ಕೂಡ ಆಯ್ತು. ಇದಕ್ಕೋಸ್ಕರ ಎಷ್ಟೆಲ್ಲ ತಯಾರಿ ಮಾಡ್ತಾ ಇದ್ದೀರಾ ನೀವು? ಎಷ್ಟು ದಿನದಿಂದ ತಯಾರಿ ಮಾಡ್ತಾ ಇದ್ದೀರಾ? ಇದೀಗ ಆ ದಿನ ಹತ್ರ ಬರ್ತಾ ಇದೆ, ಎಷ್ಟು ಉತ್ಸಾಹದಿಂದ ಇದ್ದೀರಾ?
ಇದು ಸೂರ್ಯನಾರಾಯಣ ದೇವಸ್ಥಾನಡು ಪ್ರಥಮವಾದ ಚಂಡಿಕಾಯಾಗ ಅವನುಂಡು. ಪರಸ್ಪರ ಯುವಕ ಮಂಡಲದ 20ನೇ ವರ್ಷದ ಕಾರ್ಯಕ್ರಮ. ಐಡ್ದುಂಬು ಅನೇಕ ವರ್ಷದ ಬೇತೆ ಬೇತೆ ಕಾರ್ಯಕ್ರಮ, ಆರೋಗ್ಯ ಮೇಳೆಪ್ಪು, ಬೇತೆ ಬೇತೆ ರೀತಿಯ ಕಾರ್ಯಕ್ರಮ ಮಲ್ತೊಂದು ಬತ್ತ. 20ನೇ ವರ್ಷದ ಕಾರ್ಯಕ್ರಮ ದಾದ ಮಲ್ಪೊಡು ಪನ್ಪುನಂಚಿನ ವಿಚಾರ ಬಣ್ಣಾಗ ಇಡೀ ಹಿಂದೂ ಸಮಾಜನ ಸೇರ್ಸಾದ್ ಒಂಜಿ ಕಾರ್ಯಕ್ರಮ ಆವೊಡು ಪನ್ಪುನಂಚಿನ ಉದ್ದೇಶದ ಇದು ಮಲ್ತ. ಇನಿ ಎಂಕ್ಲು ನಿರೀಕ್ಷೆ ಜಾಸ್ತಿ ಇನಿ ಊರ್ದ ಜನಕ್ಕೂ ಸಪೋರ್ಟ್ ಉಂಡು ನೆಕ್. ದಾಯೆಪಂಡ ಎಂಕ್ಲೆನ ಫಸ್ಟ್ ಉದ್ದೇಶ ಇತ್ತಿನ ಒಂತೆ ಜನ ಸೇರ್ಸೋದು ಮಲ್ಪುಗ ಅಂದ್. ಇನಿ ಊರ್ದ ಅವಲೋಲು ಮೀಟಿಂಗ್ ಮಲ್ತ, ಸಾಧಾರಣ ಒಂಜಿ 10 35 ಕರೋಡ್ ಮೀಟಿಂಗ್ ಮಲ್ತ. ಮೀಟಿಂಗ್ ಮಲ್ಪನಾಗ ಜನಕ್ಲೆನ ಸಪೋರ್ಟು ಬಾರಿ ಮಲ್ಲ ರೀತಿ ತಿಕ್ಕಂಡು. ಅಂಚಾದ್ ಈ ಕಾರ್ಯಕ್ರಮ ಅಂಚನೆ ಎಂಕ್ಲೆನ ಕಾರ್ಯಕರ್ತೆನ ಉತ್ಸವ ಒಂದು ರಡ್ಡು ಒಟ್ಟು ಸೇರ್ದು ಈತ್ ಮಲ್ಲ ಕಾರ್ಯಕ್ರಮ ಒಂಜಿ ಆವಾರ ಆವಡಂಡ ಐಕೊಂಜಿ ಕಾರಣ ಉಂಡು. ಐತೊಟ್ಟುಗು ಎಂಚ ಮಲ್ಪೊಡು ಅಂತ ಉದ್ದೇಶ ಇದು. ಐತೊಟ್ಟುಗು ಒರ್ಂಬ ಕಾರ್ಯಕ್ರಮನ ಆಯೋಜನೆ ಮಲ್ತ. ಪ್ರಥಮ ಕಾರ್ಯಕ್ರಮ ಪೋಸ್ಟರ್ ಬಿಡುಗಡೆ. ಆ ಪೋಸ್ಟರ್ ಬಿಡುಗಡೆನ ನಮ್ಮನ ಊರ್ದ ಪ್ರತಿ ಜಾತಿ ಪ್ರಮುಖರನ್ನು ಕುಲ್ಲಾದು ದಮಣ ಸಮಾಜೋಡು ಸಮಾನತೆ ಬರೋಡು ಪನ್ಪುನಂಚಿನ ಉದ್ದೇಶದ ಇದು. ಪ್ರತಿ ಜಾತಿ ಪ್ರಮುಖರನ್ನು ಕುಲ್ಲ ಜಾತಿ ಪ್ರಮುಖರನ್ನ ಮುಖಾಂತರ ಪೋಸ್ಟರ್ ಬಿಡುಗಡೆ ಮಲ್ತ. ಎರಡನೇ ಕಾರ್ಯಕ್ರಮ ಆಮಂತ್ರಣ ಪತ್ರಿಕೆ ಬಿಡುಗಡೆ. ಆಮಂತ್ರಣ ಪತ್ರಿಕೆ ಬಿಡುಗಡೆ ನಮ್ಮನ ಊರುಡಿಪ್ಪುನಂಚಿನ ಸಮಾಜಮುಖಿ ಕೆಲಸ ಮಲ್ಪುನಂಚಿನ ಸಂಘ ಸಂಸ್ಥೆ ಯುವಕ ಮಂಡಳಿ ಇಪ್ಪು, ಫ್ರೆಂಡ್ಸ್ ಕ್ಲಬ್ ಇಪ್ಪು, ಇಂಚಿನ ಸಂಘ ಸಂಘಟನೆದಾಗ್ಲೇನು ಕುಲ್ಲಾದು ಆ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಲ್ತ. ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಲ್ತದು ಆ ಆಮಂತ್ರಣ ಪತ್ರಿಕೆಗೆ ಕಟೀಲು, ಬಪ್ಪನಾಡು, ಪೊಳಲಿ ಈ ಮೂಜಿ ಕ್ಷೇತ್ರಲ್ಲ ಅವಳು ಪೂಜೆ ಮಲ್ತ. ಪೂಜೆ ಮಲ್ತದಂಚಿನ ಆಮಂತ್ರಣ ಪತ್ರಿಕೆ ಪ್ರತಿ ಇಲ್ಲಿಲ್ಲಡ ಅವಳು ವಿಶಿಷ್ಟವಾದ ಪ್ರತಿ ಇಲ್ಲಳ್ಳ ಪೋದು. ದೇಬಂಡ ಇನಿ ಅನೇಕ ಆಮಂತ್ರಣ ಪತ್ರಿಕೆ ಬರ್ಪುಂಡು. ಈ ಒಂಜಿ ವಿಶಿಷ್ಟವಾಡು ದೇಬಂಡ ಒಂಜಿ ಜನಕ್ಕೆ ಧಾರ್ಮಿಕತೆ ಪುಟ್ಟೋಡು ಪನ್ಪುನ ಉದ್ದೇಶದ ಇದು. ಪ್ರತಿ ಇಲ್ಲದ ತುಳಸಿ ಕಟ್ಟೆದ ಎದುರುಡು ಒಂಜಿ ಬಚ್ಚಿರ ಬಜ್ಜೆ, ನಮ್ಮ ತುಳುನಾಡು ಸಂಸ್ಕೃತಿ ಬಚ್ಚಿರ ಬಜ್ಜೆ ಅಕ್ಷತೆ ಅವಿನ ದೀದ್ ಪ್ರಾರ್ಥನೆ ಮಲ್ತದ್ದು ಪ್ರತಿ ಇಲ್ಲಡ್ಲ ಅವಿನ ಆಮಂತ್ರಣ ಪತ್ರಿಕೆ ಕೊರಿಯ. ಸರಿಸುಮಾರು 6000 ಆಮಂತ್ರ, 6000 ಇಲ್ಲಾಗಬಹುದು ಆಮಂತ್ರಣ ಪತ್ರಿಕೆ ಕೊಡ್ತಾ. ಐದು ಬೊಕ್ಕ ಇನಿ ಮಹಿಳೆಯರು ಮಾತೆಯರನ್ನು ಒಟ್ಟು ಮಲ್ಪಡು ಅನ್ಪುನ ಉದ್ದೇಶದಿಂದ ಇನಿ ಕಾರ್ಯಾಲಯ ಉದ್ಘಾಟನೆ ಮಲ್ತ. ಆ ಕಾರ್ಯಾಲಯ ಆ ಮಾತೆಯರ್ನ ಕೈ ಹಿಡ್ದೆ ಆ ಕಾರ್ಯಾಲಯ ಉದ್ಘಾಟನೆ ಮಲ್ತ. ಐದು ಬೊಕ್ಕ ಇನಿ ಚಪ್ಪರ ಮುಹೂರ್ತ ಇನಿ ಆಂಡ್. ಅಂಚಿನ ಒರ್ಮ ಕಾರ್ಯಕ್ರಮ ಆಯೋಜನೆ ಮಲ್ತ. ಸರಿ ಸುಮಾರು ಎಂಕ್ಲೆನ ಅಂದಾಜು ಪ್ರಕಾರ ಒಂಜಿ 15,000 ಜನ ರಡ್ಡು ದಿನೊಟ್ಟು. ಐದು ದುಂಬು ಅರಸ್ಕಟ್ಟೆಡ್ದು ಹೊರಕಾಣಿಕೆ ಉಂಡು. ಹೊರಕಾಣಿಕೆ ಬತ್ತದು ಮೂಲು ಕುಣಿತ ಭಜನೆ, ಭಜನಾ ಕಮ್ಮಾಟ ಆಯೋಜನೆ ಮಲ್ತ. ಸರಿ ಸುಮಾರು 1000 ಜೋಕ್ಲೆಡ್ದು ಒಂಜೇ ಪೊರ್ತುಗು ಭಜನಾ ಕಮ್ಮಾಟನ ಆಯೋಜನೆ ಮಲ್ದ. ಐತೊಟ್ಟುಗು ಮನದಾನಿ ಪುಲ್ಯನ 7, 7:30 ಗಂಟೆಗೆ ಚಂಡಿಕೆಯಾಗ ಪ್ರಾರಂಭ ಆಪುಂಡು. ಬಯ್ಯದ, ಸಾರಿ, ಮಧ್ಯಾಹ್ನದ 12 ಗಂಟೆಗೆ ಪೂರ್ಣಾವತಿ ಒಟ್ಟುಗು ನಮ್ಮನ ಮಾತ ಸ್ವಾಮಿಲಾಗು ಸದೇ ಉಮ ಒರ್ಮ ಸ್ವಾಮಿಲು ಅಂಚನೆ ಕಟೀಲ್ ದರ್ಶನೀರು ಮೊಗ್ಲು ಆ ಪೊರ್ತುಗು ಇಪ್ಪೇರು ಪೂರ್ಣಾವತಿ ಪೊರ್ತುಗು. ಐತೊಟ್ಟು ಐದು ಬೊಕ್ಕ ಅನ್ನ ಸಂತರ್ಪಣೆ, ಪ್ರಸಾದ ವಿತರಣೆ. ಐದು ಬೊಕ್ಕ ವೇದಿಕೆ ಜೋಕ್ಲೆಡ್ದು ಕುಣಿತ ಭಜನೆ. ಐದು ಬೊಕ್ಕ ಸಾಂಸ್ಕೃತಿಕ ಕಾರ್ಯಕ್ರಮ. ಐದು ಬೊಕ್ಕ ವಿಠಲ್ ನಾಯ್ಕರ್ನ ಕಾರ್ಯಕ್ರಮ. ಐದು ಬೊಕ್ಕ ಸಭಾ ಕಾರ್ಯಕ್ರಮ. ಐದು ಬೊಕ್ಕ ಶಿವದೂತಕಲ ಕಾರ್ಯಕ್ರಮ. ಈತ ಕಾರ್ಯಕ್ರಮದ ರೂಪುರೇಷ. ಇನಿ ಇಡೀ ಸಮಾಜ, ಹಿಂದೂ ಸಮಾಜ ಒಟ್ಟು ಸೇರೋಡು ಪನ್ಪುನಂಚಿನ ಒಂಜೇ ಉದ್ದೇಶ ಇದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಲ್ತ. ನೆಟ್ಟು ಒಯೇ ಒಂಜಿ ರೀತಿಯ ರಾಜಕೀಯ ಜಾತಿ ಬರ್ರ ಬಲ್ಲಿ ಪನ್ಪುನಂಚಿನ ಉದ್ದೇಶ ಇದು. ದಬಂಡ ಇನಿ ಮುಟ್ಟ ಕಾರ್ಯಕ್ರಮಲ ಅವು ಊಲ ಬೈಜಿ. ಇಡೀ ಮಾತ ಪಕ್ಷದಾಗ್ಲು ನೆಟ್ಟು ಒಟ್ಟು ಸೇರ್ದಿರಿ, ಮಾತ ಜಾತಿ ಪ್ರಮುಖರಾಗ್ಲೂ ಒಟ್ಟು ಸೇರ್ದಿರಿ, ಇಡೀ ಊರು ಊರು ಒಟ್ಟು ಸೇರ್ದು. ಕಮಂಡ ಪರಸ್ಪರ ಯುವಕ ಮಂಡಲ ಒಂಜಿ ಪುದರ್ ಮಾತ್ರ. ನೆಟ್ಟು ಇಡೀ ಊರ್ದ ಇಡೀ ಹಿಂದೂ ಸಮಾಜ ಒಟ್ಟು ಸೇರುದು ಮೂಲ ಈ ಕಾರ್ಯಕ್ರಮನು ಆಯೋಜನೆ ಆತುಂಡು. ಅಂಚಾದ್ ಎಲ್ಲಂಜಿದ ಕಾರ್ಯಕ್ರಮ ಈ ವಾಹಿನಿಯ ಮುಖಾಂತರ ಮಾತೆರ್ಲ ಬರೋಡು. ಈ ದೇವಿನ ಒಂಜಿ ಆಶೀರ್ವಾದ ನಮ್ಮ ಮಿತ್ತು ಇಪ್ಪೋಡು, ನಮ್ಮ ಊರೂರ್ಲಿ ಇಪ್ಪೋಡು, ಈ ಊರು ನನಾತು ಬೆಳಗೋಡು ಪನ್ಪುನಂಚಿನ ವಿಚಾರ ಈ ಮಾಧ್ಯಮದ ಮುಖಾಂತರ ಪನೊಂದುಲ್ಲೆ. ಈ ಚಂಡಿಕೆ ಯಾಗದ ಸಂಪೂರ್ಣ ನೇರ ಪ್ರಸಾರ ಈ ಸುದ್ದಿ ಬಿಡುಗಡೆದ ಮುಖಾಂತರ ಬರೋನುಂಡು.
ಇದೀಗ ನಮ್ ಜೊತೆ ಪರಸ್ಪರ ಯುವಕ ಮಂಡಳದ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಅಶೋಕ್ ಎಂ ಕೆ ಇದರ ಜೊತೆ ಮಾತಾಡೋಣ. ಸರ್, ನೀವು ಇದಕ್ಕೋಸ್ಕರ ಎಲ್ಲರೂ ಹೇಳೋ ಪ್ರಕಾರ ಇದೀಗ ನಿಮ್ಮ ಪರಸ್ಪರ ಯುವಕ ಮಂಡಲ 20 ವರ್ಷ ಪೂರೈಸಿದೆ. ಅದರ ಒಂದು ಆ ಖುಷಿಯನ್ನು ನೀವು ಈ ರೀತಿಯಾಗಿ ಒಂದು ಪೂಜಾ ಕೈಂಕರ್ಯ ಮಾಡೋ ಮೂಲಕ ನೀವು ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ. ಇದು ಈ ಪರಸ್ಪರ ಯುವಕ ಮಂಡಲಕ್ಕೆ ನೀವು ಎಷ್ಟೆಲ್ಲ ವರ್ಷದಿಂದ ನೀವು ಇದರ ಕಾರ್ಯನಿರ್ವಹಿಸ್ತಾ ಇದ್ದೀರಾ, ಜೊತೆಗೆ ಇದೀಗ ಈ ಮಹತ್ ಕಾರ್ಯ ಆಗ್ತದೆ, ಇದಕ್ಕೆ ನೀವು ಎಷ್ಟು ಉತ್ಸುಕರಾಗಿದ್ದೀರಾ ಅಂತ?
ಪರಸ್ಪರ ಯುವಕ ಮಂಡಲದ 20ನೇ ವರ್ಷದ ಒಂಜಿ ಕಾರ್ಯಕ್ರಮನ ಎಂಗುಲೊಂಜಿ ಮುರಣಿ ಮೀಟಿಂಗ್ ಲೆಪ್ಪುನಾಗ ಎಂಚಿನ ಆಯೋಜನೆ ಮಲ್ಪುಲಿಂದ ಬಣ್ಣಕ್ಕೆ ಎನ್ನಾಗ ಈ ಸರ್ತಿ ಒಂಜಿ ವಿಭಿನ್ನಮಯ ನಂಚಿನ ರೀತಿ ಇಡೀ ಹಿಂದೂ ಸಮಾಜನ ಒಟ್ಟು ಮಲ್ಪುನಂಚಿನ ಮಲ್ಪೋಡು ಪನ್ಪುನ ನಿಟ್ಟಿಡು ಪರಸ್ಪರ ಯುವಕ ಮಂಡಲ 20 ವರ್ಷದ ಕಾರ್ಯಕ್ರಮ ವಿಜೃಂಭಣೆ ಮಲ್ಪೋಡು ಪನ್ಪುನ ನಿಟ್ಟಿಡು ಈ ಕಾರ್ಯಕ್ರಮ ಆಯೋಜನೆ ಮಲ್ತ. ಅಂಚದ ಮಲೆನಾಡದ ತಪ್ಪಳ್ಳಿಪ್ಪುನಂಚಿನ ಈ ಪ್ರಕೃತಿ ಸೌಂದರ್ಯದ ಮಂಡ್ಯಡಿಪ್ಪುನಂಚಿನ ಸುವರ್ಣ ನದಿತ ತಟ್ಟಟಿಪ್ಪುನಂಚಿನ ಸೂರ್ಯನ ದೇವಸ್ಥಾನಡು ಇಡೀ ಐನು ಮಾಗನದ ಇಡೀ ಹಿಂದುಲೇನು ಒಟ್ಟು ಮಲ್ತದು ಪರಸ್ಪರ ಯುವಕ ಮಂಡಲದ ಮುತಾಲಿಕೆಡ್ ಈ ಕಾರ್ಯಕ್ರಮ ಒಂಜಿ ಮಹಾಚಂಡಿಕೆಯಾಗ ಮಲ್ಪೋಡು ಪನ್ಪುನ ಒಂಜಿ ನಿರ್ಣಯ ದೆತ್ತೊಂಡ. ಆ ನಿಟ್ಟಿಡು ಇಡೀ ಇಡೀ ಹಿಂದೂ ಸಮಾಜನ ಒಟ್ಟು ಮಲ್ತದು ಈ ನಿರ್ಧಾರ ತಂದು ಡಿಸೆಂಬರ್ 22 ತಾರೀಕು ಮಹಾಚಂಡಿಕೆಯಾಗ ಮಲ್ಪೊಡು ಸಂಕಲ್ಪ ಮಲ್ಪ. ಅನೇಕ ಜನಪರವಂತಿನ ಕಾರ್ಯಕ್ರಮ ಮಲ್ತೊಂದು ಬತ್ತನ ಪರಸ್ಪರ ಯುವಕ ಮಂಡಲಿ ಸೇವಾ ಜಾಗರಣ ಮಲ್ತದು, ಅನಾಥರಿಗೆ ಬಡವರಿಗೆ ಬೇತೆ ಬೇತೆ ಜನಪರ ಕಾರ್ಯಕ್ರಮ ಮಲ್ತೊಂದು ಬರ್ತದೆ. ಕ್ರೀಡಾಕೂಟ, ಆರೋಗ್ಯ ಮೇಳ, ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ ಇಂಚಿತ್ತಿ ಬೇತೆ ಬೇತೆ ಕಾರ್ಯಕ್ರಮ ಆಯೋಜನೆ ಮಾಡ್ತದೆ. ಇನಿ 20ನೇ ವರ್ಷಕ್ಕೂ ವಿಜೃಂಭಣೆದ ಕಾರ್ಯಕ್ರಮ ಮಹಾಚಂಡಿಕೆಯಾಗ ಮಲ್ಪೊಡು ಸಂಕಲ್ಪ ಮಲ್ದ. ಈ ಪೊರ್ಲ ಕಾರ್ಯಕ್ರಮ ಇಡೀ ಊರ ಪರ ಊರದ ಸಮಸ್ತ ಹಿಂದೂ ಬಾಂಧವ್ಯ ಒಟ್ಟು ಸೇರ್ದು ಈ ಕಾರ್ಯಕ್ರಮ ನೆರವೇರುಡು ಪನ್ಪುನ ಸಂಕಲ್ಪದೊಟ್ಟುಗು ಈ ಕಾರ್ಯಕ್ರಮ ಆಯೋಜನೆ ಮಲ್ದ.
ಓಕೆ, ಕೇನ ಪ್ರಕಾರ ಅಂದ್ರೆ ಸುರುಟು ಆ ಒಂದು ಪುಣ ಚಂಡಿಕಾಯಾಗ ಬಂದ್ ಬಟ್ ಐನ ನಿಕ್ಕುಲೆ ಒಂಜಿ ಆರಂಭ ಮಂತಂದುಲ್ಲಾರು.
ಪರಸ್ಪರ ಯುವಕ ಮಂಡಲ ಒಂಜಿ ವಿಭಿನ್ನ ರೀತಿಯ ಕಾರ್ಯಕ್ರಮ ಆಯೋಜನೆ ಮಾಡ್ತದೆ. ಇಡೀ ಮುಟ್ಟಲ ವಿಭಿನ್ನ ರೀತಿಯ ಕಾರ್ಯಕ್ರಮ ಆಯೋಜನೆ ಮಾಡ್ತದೆ ಅಂತ ಯುವಕ ಮಂಡಲ. ಇನಿ ಸರಿಸುಮಾರು ಒಂಜಿ ಕೇವಲ ಒಂಜಿ 30 ಜನ ಇಪ್ಪುನಂಚಿನ ಕಾರ್ಯಕ್ರಮ ಒಂಜಿ ತಂಡ. ಆ ತಂಡ ಪ್ರತಿಯೊಂಜಿ ಏಕಲ ರೆಡಿ. ಇನಿ ಕಾರ್ಯಕರ್ತರ ಎಂಗ್ಲು ಆಯ್ತ ಜವಾಬ್ದಾರಿ ದೆತ್ತೊಂದು ಆ ಕಾರ್ಯಕರ್ತರ ಒಂಜಿ ಪ್ರತಿಯೊಂಜಿ ಕೆಲಸ ಕಾರ್ಯಗಳ ಒಂಜಿ ಸಕ್ರಿಯ ಇರೋದು. ಇನಿ 12 ಗಂಟೆ ಪಡು, 1 ಗಂಟೆ ರಾತ್ರಿ ಪಡು, ಏತ್ ಕೊಡ್ತಾಡ ಆ ಕಾರ್ಯಕರ್ತರ ಸಕ್ರಿಯವಾದ ಬತ್ತದ ಕೆಲಸ ಮಲ್ಪನ ಆ ಧೈರ್ಯಡು ಕಾರ್ಯಕರ್ತರ ಸುರುಕಾದ ಕೇಂಡ ದಾದ ಮಲ್ಪುಗಂದ್ ಎಂಗುಲು ಉಲ್ಲರ ಅಂದ್ ಆ ಉಲ್ಲ ಎಂಗುಲು ಪ್ರತಿಯೊಂಜಿ ಕಾರ್ಯಕ್ರಮ ಎಂಗುಲು ನಿಕಲ್ನೊಟ್ಟು ಉಲ್ಲ ಪನ್ನ ನಿರ್ಧಾರ ಅಕಲ್ ಪಂಡಿರ. ಐತೊಕ್ಕ ಈ ಕಾರ್ಯಕ್ರಮ ಗುರಣ್ಣನ ನೇತೃತ್ವ, ಜಗದೀಶ್ ಅಂಚರ್ ನೇತೃತ್ವ ಈ ಕಾರ್ಯಕ್ರಮ ಜತ್ತದ. ಅಂಚಾದ ಇನಿ ಬಾರಿ ಪೊರ್ಲುಡು ದೇವಿನೊಂಜಿ ಅನುಗ್ರಹದನ್ನ ಪೊರ್ಲುಡು ಇನಿ ಆಯೋಜನ ಬೈದರು. ಅವು ಊರ್ದಕ್ಲನ ಹಿರಿಯರ್ನಕ್ಲ ಮಾರ್ಗದರ್ಶಕರು ಪೂರ ಆ ಸೂರ್ಯನ ದೇವರನ ಒಂಜಿ ಅನುಗ್ರಹ ದೊಟ್ಟು ಇನಿ ಪೊರ್ಲುಡು ರೀತಿ ಆತಂಡು. ನನ್ನ ಅನುಗ್ರಹ ಮಾತ್ರೆಗಳ ಈ ಊರ್ದಕ್ಲೆ ಮಾತ್ರ ತಿಕ್ಕಾಡುವ ಒಂಜಿ ಆಶೆ ಎಂಕಲ್.
ಸೊ ಒಂದು ದೇವಸ್ಥಾನ ಅಥವಾ ಯಾವುದೇ ಒಂದು ಪೂಜಾ ಕೈಂಕರ್ಯ ಅಂದಾಗ ಅಲ್ಲಿ ಮೊದಲಾಗಿ ಬರೋದು ಮಹಿಳೆಯರು. ಅವರಿಗೆ ಅಂತ ಹೇಳಿದ್ರೆ ಅದೊಂದು ಹಬ್ಬದ ವಾತಾವರಣ. ಇದೀಗ ಇವತ್ತು ನಡೆದಿರುವಂತಹ ಈ ಚಪ್ಪರ ಪೂಜೆ ಕೂಡ ಅನೇಕ ಮಹಿಳೆಯರು ಬಂದಿದ್ದಾರೆ. ಸೊ ಇದೀಗ ಶುಭ ಅನ್ನುವಂಥವ್ರು ಇದ್ದಾರೆ, ಅವರು ಕೂಡ ಸ್ಥಳೀಯರು. ಜೊತೆಗೆ SKDRDP ಕೂಡ ಅವರು ವರ್ಕ್ ಮಾಡ್ತಾ ಮಾಡ್ತಾ ಇರುವಂತವ್ರು. ಸೊ ಅವ್ರ ಜೊತೆ ಮಾತಾಡೋಣ. ಮೇಡಮ್, ಇದೀಗ ನಿಮ್ಮ ಊರಿನಲ್ಲಿ ದೊಡ್ಡ ಒಂದು ಚಂಡಿಕಾ ಯಾಗ ಆಗ್ತಾ ಇದೆ, ಇವತ್ತು ಚಪ್ಪರ ಪೂಜೆ ಕೂಡ ಆಯ್ತು. ನಿಮ್ಗೆ ಎಷ್ಟು ಒಂದು ಈ ಹಬ್ಬದ ವಾತಾವರಣ ಒಂದು ಇದಕ್ಕೆ ಎಷ್ಟು ಖುಷಿ ಕೊಡ್ತಾ ಇದೆ ಒಂದು ದೇವಸ್ಥಾನದಲ್ಲಿ ಈ ತರ ಒಂದು ಚಂಡಿಕಾ ಯಾಗ ಆಗ್ತಾ ಇರೋದು?
ಇಲ್ಲಿ ಒಂದು ಚಂಡಿಕಾ ಯಾಗ ಆಗುವುದೇ ನಮಗೊಂದು ತುಂಬಾ ಖುಷಿ. ಈ ಚಂಡಿಕಾ ಯಾಗದಲ್ಲಿ ಪರಸ್ಪರ ಯುವಕ ಮಂಡಲ ಇದು ನಾರಾವಿ ಮತ್ತು SKDRDP ನಾವು ಎಲ್ಲ ಒಟ್ಟಿಗೆ ಸೇರಿ ಒಂದು ಈ ಇದು ಯಾಗದ ಒಂದು ಪೂರ್ವ ಸಿದ್ಧತೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಎಲ್ಲ ಊರವರ ಸಹಕಾರ ಕೂಡ ಇದೆ ಇದಕ್ಕೆ. ಅದೊಂದು ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಈ ಒಂದು ಪುಣ್ಯ ಕೆಲಸದಲ್ಲಿ ನಾವೆಲ್ಲರೂ ಒಟ್ಟು ಸೇರಿ ಈ ಕೆಲಸಕ್ಕೆ ನಾವು ಭಾಗಿಯಾಗ್ತೇವೆ.
ಇದೀಗ ಪರಸ್ಪರ ಯುವಕ ಮಂಡಲದ ಅಧ್ಯಕ್ಷರಾಗಿರುವಂತಹ ಪ್ರಸಾದ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್, ನಾವಾಗ್ಲೇ ನೋಡ್ತಾ ಇದ್ವಿ, ಫುಲ್ ಆ ಕಡೆ ಈ ಕಡೆ ಓಡಾಡ್ತಾ ಫುಲ್ ತಯಾರಿ ಮಾಡ್ತಾ ಇದ್ರೆ, ಚಪ್ಪರ ಪೂಜೆ ಕೂಡ ಅಷ್ಟೊಂದು ಉತ್ಸಾಹ ಇದೆ. ಈ ಪರಸ್ಪರ ಯುವಕ ಮಂಡಲದ 20ನೇ ವರ್ಷದ ಪೂರೈಸ್ತಾ ಇದೆ. ಇದರ ನಿಟ್ಟಿನಲ್ಲಿ ಇವತ್ತು ಇನ್ನು ಚಂಡಿಕಾ ಯಾಗ ಮಾಡ್ತಾ ಇದ್ದೀರಾ. ಎಷ್ಟೆಲ್ಲ ತಯಾರಿ ಆಗ್ತಾ ಇದೆ? ಇನ್ನು ಸ್ವಲ್ಪ ದಿನ ಇರೋದು, ಇದಕ್ಕೋಸ್ಕರ ಇನ್ನು ಎಷ್ಟೆಲ್ಲ ತಯಾರಿ ಆಗ್ಬೇಕಾಗಿದೆ?
ತಯಾರಿ ಎಲ್ಲ ಆಗ್ತಾ ಉಂಟು. ಮತ್ತೆ ಪರಸ್ಪರ ಯುವಕ ಮಂಡಲದ 20ನೇ ವರ್ಷದ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮಹಾಚಂಡಿಕಾಯಾಗ ಆಗಿರೋದು ನಮ್ಮೆಲ್ಲ ಪುಣ್ಯ, ಅಧ್ಯಕ್ಷರಾಗಿ ಪುಣ್ಯ.
ಎಷ್ಟು ವರ್ಷದಿಂದ ಅಧ್ಯಕ್ಷರಾಗಿ?
2 ವರ್ಷದಿಂದ ಅಧ್ಯಕ್ಷ ಆಗ್ತದೆ.
ಅಧ್ಯಕ್ಷರಾಗಿದ್ದೀರಾ. ಸೊ ಎಷ್ಟು ದಿನದಿಂದ ನೀವು ಇದಕ್ಕೋಸ್ಕರ ತಯಾರಿ ಮಾಡ್ತಾ ಇದ್ದೀರಾ?
ಒಂದು 3, 3.5 ತಿಂಗಳಿಂದ ತಯಾರಿ ಮಾಡ್ತಾ
ತಯಾರಿ ಮಾಡ್ತಾ ಇದ್ದೀರಾ. Okay sir. ನಾರಾವಿಯ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ಡಿಸೆಂಬರ್ 22ರಂದು ಯಾವೆಲ್ಲ ಕಾರ್ಯಕ್ರಮ ಇದೆ ಅನ್ನೋದಂತ ಇಲ್ಲಿ ನೀವು ಬ್ಯಾನರ್ ನೋಡಬಹುದು. ದೊಡ್ಡದಾಗಿ ಒಂದು ಬ್ಯಾನರ್ ಹಾಕಿದ್ದಾರೆ. ಪರಸ್ಪರ ಯುವಕ ಮಂಡಲ ಈದು ನಾರಾವಿ ಇವರ ನೇತೃತ್ವದಲ್ಲಿ ಮಹಾಚಂಡಿಕಾ ಯಾಗ ಡಿಸೆಂಬರ್ 22ರಂದು ಆದಿತ್ಯವಾರ ಬೆಳಗ್ಗೆ 7 ಗಂಟೆಯಿಂದ 7:30ಯಿಂದ ಶುರುವಾಗುತ್ತೆ. ದಿನಾಂಕ 21ರಂದು ಅಂತ ಹೇಳಿದ್ರೆ ಶನಿವಾರ ಮಧ್ಯಾಹ್ನ 3 ಗಂಟೆಯಿಂದ ಹಸಿರುವಾಣಿ ಹೊರೆ ಕಾಣಿಕೆ ಕೂಡ ಇರುತ್ತೆ. ಅದು ಅರಸುಕಟ್ಟೆಯಿಂದ ಶ್ರೀ ಸೂರ್ಯನಾರಾಯಣ ದೇವಸ್ಥಾನದವರೆಗೆ ಕೇರಳ ಶೈಲಿಯ ಚೆಂಡೆ, ಕುಣಿತ, ಭಜನೆ, ಸ್ತಬ್ಧ ಚಿತ್ರ ಹಾಗೂ ವಿವಿಧ ರೀತಿಯ ವೇಷಭೂಷಣಗಳ ಮೂಲಕ ಅತ್ಯಂತ ವಿಜೃಂಭಣೆಯಿಂದ ಈ ಹೊರೆ ಕಾಣಿಕೆ ಕೂಡ ಹೊರಡಲಿದೆ. ಆ ನಂತರವಾಗಿ ಮಾರನೇ ದಿನ 22ನೇ ತಾರೀಕಿನಂದು ಆದಿತ್ಯವಾರ ಮಧ್ಯಾಹ್ನ 3 ಗಂಟೆಯಿಂದ 6 ಗಂಟೆವರೆಗೆ ಶಾಲಾ ಮಕ್ಕಳಿಂದ ಬೇರೆ ಬೇರೆ ಈ ನಾರಾವಿಯ ಬೇರೆ ಬೇರೆ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇರುತ್ತೆ. ಅದೇ ರೀತಿಯಾಗಿ ಆವತ್ತು ಮಧ್ಯಾಹ್ನ 1 ಗಂಟೆಯಿಂದ 3 ಗಂಟೆವರೆಗೆ ವಿವಿಧ ಭಜನಾ ತಂಡಗಳಿಂದ ಕುಣಿತ ಭಜನೆ ಕೂಡ ಇರುತ್ತೆ. ಇನ್ನು ಸಂಜೆಯ ವೇಳೆಗೆ 6 ಗಂಟೆಯಿಂದ 8 ಗಂಟೆವರೆಗೆ ಕಲ್ಲಡ್ಕ ವಿಠಲ್ ನಾಯಕ್ ಮತ್ತು ಬಳಗದವರಿಂದ ಗೀತಾ ಸಾಹಿತ್ಯ ಸಂಭ್ರಮ ಕೂಡ ಇರುತ್ತೆ. ಇನ್ನು ವಿಶೇಷವಾಗಿ ಈ ಶಿವದೂತ ಗುಳಿಗೆ ಅನ್ನುವಂಥದ್ದು ಅನೇಕರ ಮೆಚ್ಚಿನ ಒಂದು ಕಾರ್ಯಕ್ರಮ ಅದು. ಅದು ಕೂಡ 22ನೇ ತಾರೀಕಿನಂದು ಆದಿತ್ಯವಾರ ರಾತ್ರಿ 9 ಗಂಟೆಯಿಂದ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಇವರ ನಿರ್ದೇಶನದಲ್ಲಿ ಬಂದಿರುವ ಅವರ ನಿರ್ದೇಶನದ ಕಲಾ ಸಂಗಮ ಕಲಾವಿದರಿಂದ ಶಿವದೂತ ಗುಳಿಗೆ ಅನ್ನುವಂಥ ವಿಭಿನ್ನ ಶೈಲಿಯ tulu ನಾಟಕ ಕೂಡ ಇರಲಿದೆ. ಹಾಗಾಗಿ ಒಟ್ಟಾರೆಯಾಗಿ ಆವತ್ತೊಂದು ಡಿಸೆಂಬರ್ 22ರಂದು ನಮ್ಮ ಈ ಸುದ್ದಿ ಮಾಧ್ಯಮದಲ್ಲೂ ಕೂಡ ಇದರ ಕಂಪ್ಲೀಟ್ ಆದಂತಹ ನೇರ ಪ್ರಸಾರ ಇರುತ್ತೆ. ಸೊ ಯಾರಿಗೆಲ್ಲ ಇಲ್ಲಿ ಬರಲು ಅಸಾಧ್ಯ ಆಗುತ್ತೆ, ಅವರು ಕೂಡ ಮನೆಯಲ್ಲಿ ಕೂತು ಈ ಕಂಪ್ಲೀಟ್ ಆಗಿರುವಂತಹ ಈ ನಾರಾವಿಯ ಸೂರ್ಯನಾರಾಯಣ ದೇವಸ್ಥಾನದ ಈ ಮಹಾಚಂಡಿಕಾಯಾಗ ಇರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮ ಇರ್ಬೋದು, ಇದನ್ನು ಕೂಡ ವೀಕ್ಷಣೆ ಮಾಡಬಹುದು. ಆದಿತ್ಯ ಶೆಟ್ಟಿ ಹಾಗೂ ವಿನೀಶ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ನಾರಾವಿ.